ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಂಜು. ಇದು ನನ್ನ ಸಂಡೇ ಲಾಗು. ಇವತ್ತಿಗೆ ನಮ್ಮ ಅಜ್ಜಿ ತೀರ್ಕೊಂಡು 6 ವರ್ಷ ಆಯಿತು. ಅವ್ರ ನೆನಪಿಗೋಸ್ಕರ ಪ್ರತಿ ವರ್ಷ ನಾವು ಅಜ್ಜಿ ಪುಣ್ಯ ಸ್ಮರಣೆ ಮಾಡ್ತೀವಿ. ಹಾಗೆ ಈ ದಿನನೂ ನಾವು ಮಾಡ್ತಾ ಇದ್ದೀವಿ. ಬನ್ನಿ, ಹಾಗೆ ಏನೇನು ಪ್ರಿಪೇರ್ ಆಗ್ತಿದೆ ನೋಡ್ಕೊಂಬರೋಣ ಫ್ರೆಂಡ್ಸ್. ಸಲ್ದಾ ಅಮ್ಮ, ಏನು ಮಾಡ್ತಾ ಇದೀಯಮ್ಮ?
ಬಚ್ಚದಂತ ಮಾಡ್ತಿದ್ದೀವಿ. ಅದು ಒಣಮೆಣಸು, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು ಎಲ್ಲ ಹಾಕಿ, ನೀರು ಹಾಕಿ, ಮೀನು ಹಾಕಿ ಕುದಿಯೋಕೆ ಇಡೋದು. ಆಮೇಲೆ ಅಡ್ಡುಳಿ ಅಂತ ಸಿಗುತ್ತೆ, ಅದನ್ನು ಹಾಕಿ ಉಪ್ಪು ಹಾಕಿ ಮುಚ್ಚಿಡ್ಬೇಕು ಸ್ವಲ್ಪ ಹೊತ್ತು. ಆಮೇಲೆ ಅದನ್ನು ಡ್ರೈ ಮಾಡೋದು. ತುಂಬ ಟೇಸ್ಟ್ ಇರ್ತದೆ ಅದು. ನಮ್ಮ ಅತ್ತೆ ಭಾರಿ ಇಷ್ಟ ಅದು. ಅತ್ತೆ ಇಷ್ಟ ಆಗಿದ್ರಿಂದ ಅದನ್ನ ಮಾಡ್ತಾಯಿದ್ದೀವಿ. ಅಕ್ಕಿ ರವೆ ತೊಳಿತಾ ಇದ್ದೀವಿ. ಬೇಸಿಗೆಲಾದ್ರೆ ನಾವು ಅಕ್ಕಿ ರವೆ ತೊಳೆದು ಒಣಗಿಸಿ ರವೆ ಮಾಡಿ ಇಟ್ಕೊಂತಿದ್ವಿ. ಈಗ ಮಳೆಗಾಲದಲ್ಲಿ ಅಂಗಡಿಯಿಂದ ತಂದಿರೋ ರವೆ ಕಣ್ಣಿಗೆ ಚೆನ್ನಾಗಾಗಲ್ಲ ಅಂತ ಈ ಥರ ತೊಳೆದ್ಬಿಟ್ಟು ಹಿಟ್ಟನ್ನು ಉಕ್ಕಿಸ್ತೀವಿ. ಅದನ್ನು ಕಡುಬು ಮಾಡ್ತೀವಿ, ಟೇಸ್ಟ್ ಇರುತ್ತೆ. ಮೀನು ಸಾರು ರೊಟ್ಟಿಗೆ ತುಂಬ ಚಂದ, ಕಡುಬಿಗೂ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ಮುಗಿಸಿ ಕಡುಬು ಮಾಡ್ತೀವಿ.
ಇಲ್ಲಿ ನೋಡೋಣ ಬನ್ನಿ, ತಾಯಿ ಮಗ ಏನು ಮಾಡ್ತಿದಾರಂತ.
ಅಮ್ಮ, ಏನು ಮಾಡ್ತಿದ್ಯಾ?
ಚಿಕನ್ ಸಾರಿಗೆ ರೆಡಿ ಮಾಡ್ತಿದ್ದೀನಿ.
ಕಟ್ ಮಾಡ್ತಿದ್ಯಾ?
ಚಿಕನ್ ಸಾಂಬಾರಿಗೆ ಮೊನ್ನೆ.
ಅಡುಗೆ ಪ್ರಿಪೇರ್ ಆಗೋ ತನಕನೂ ನನ್ನ ಫ್ರೆಂಡ್ಸು ನಾವೆಲ್ಲ ಸೇರ್ಕೊಂಡು ಫ್ರೆಂಡ್ಲಿಯಾಗಿ ಕಾರ್ಡ್ಸ್ ಆಡಿದ್ವಿ. ಸಾರಿ, ಊಪ್ಸಿ.
ನೋಡೋದು.
ಕಾಫಿ ಮಾಡೋಣ ಮಗ.
ಹ್ಞೂ.
ಹಾಂ, ಅಜ್ಜಿ ಕೊನೆ ಗಿಡಕ್ಕೆ.
ಒಂಚೂರು ಎಂತ ಟಾರ್ಚ್ ಎಲ್ಲಿಟ್ಟ?
ಪೆನ್ ಇಲ್ವೇನೆ?
ಚಿನ್ನಿ ಇಟ್ಕೊಂಡ.
ಅದು ಕೆಳಗಡೆ ಹಾಕಿ ಪುಡಿ ಮಾಡ್ದಮ್ಮ. ಅದಕ್ಕೆ ಬಾತ್ರೂಮಲ್ಲಿ ಲೈಟ್ ಹಾಕಿದ್ದಾರಮ್ಮ.
ನಾನೀಗ ಹಾಕಿ.
ಫಸ್ಟ್ ಹೋಗಿ ಆಫ್ ಮಾಡು ಬಾ. UPS ಅದು.
ಇದೆ ಲಿಪಿ.
ಅಮ್ಮ.
ಟಾಟಾ.
ಹಣತೆ ಏನು ಹೇಳ್ತಾರೆ ಮಗ?
ಹಣ.
ಹಣ ಅಲ್ಲ, ಹಣತೆ.
ಶಾಂತಿ ಹಚ್ಚಲ್ಲ.
आज संडे है, अंडे खाते हैं अंडे.
ನಾನು ಚಿಕನ್ ಹಾಕೋದು ಅಷ್ಟೇ ಬಿದ್ದೋಯ್ತು.
ಭಾರಿ ಭಾರಿ ನಾಚಿಕೆ ಮಾತ್ರ.
आज संडे है, अंडे खाते हैं।
ಕುಡಿ ಉಲ್ಟಾ ಪಲ್ಟಾ ಎಲ್ಲ ಮಾಡ್ಬಾರ್ದು ಮರ. ಯಾರು ಇವನು?
ಆ ಥರ ಹಂಗೆ, ಆ ಥರ ಈ ಥರ ಹಿಂಗೆ.
ಏ, ನ್ಯೂ ಪಿಕಾಚು ಗೇಮ್ ಡೌನ್ಲೋಡ್ ಮಾಡಿದ್ದೀನಿ. आज संडे है, उसके लिए 2 घंटे खाते हैं।
ಇವತ್ತಿಗೆ ಈ ವ್ಲಾಗ್ನ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ಸಿಗೋಣ ಮತ್ತೆ. ಬಾಯ್.
ಹಾಂ.
ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಫ್ರೆಂಡ್ಸ್.
ಓಯ್.